ಹಿಂದುತ್ವ ಉಳಿಬೇಕು ಅಂದರೆ ಬಿ ಜೆ ಪಿಗೆ ಪ್ರತಿಯೊಬ್ಬ ಹಿಂದೂನೂ ಓಟ್ ಹಾಕ್ಬೇಕು. ದೇಶ ಉಳಿಬೇಕು, ಮೋದಿಗೆ ಓಟ್ ಹಾಕ್ಬೇಕು ಅಂತ ಮೇಯ್ನ್ ಎಲ್ಲ ಕಡೆನೂ ಹೇಳ್ತಾರೆ. ಯಾವುದು ಮುದ್ದಹನುಮೇಗೌಡ ಐದು ವರ್ಷ ಏನೂ ಮಾಡಿಲ್ಲ ತುಮಕೂರಿಗೆ. ಜೆ ಡಿ ಎಸ್ನವರೇ ನಂಬರ್ ಒನ್ ಆಗಿ ಬಿ ಜೆ ಪಿನವ್ರಿಗಿಂತ ಕೆಲಸ ಮಾಡ್ತಾಯಿದ್ದಾರೆ ಎಲ್ಲ ಇದು ಜಿಲ್ಲೆ ತಾಲೂಕು. ನಾವು ಒಂದರಿಂದ ಎರಡು ಲಕ್ಷದಲ್ಲಿ ಲೀಡಲ್ಲಿ ಸೋಮಣ್ಣವ್ರು ಗೆಲ್ತಾರೆ ಅಂತ ನಮ್ಮ ಅಭಿಪ್ರಾಯ. ಚಂಬು ಕಾಂಗ್ರೆಸ್ನವ್ರು ಕೊಟ್ಟಿದ್ದು, ಬಿ ಜೆ ಪಿಯವರು ಅಕ್ಷಯ ಪಾತ್ರೆ ಮಾಡಿರೋದು ಅದು.
ಹೌದು.
ದಯವಿಟ್ಟು ಎಲ್ಲರೂ ಯುವಕರು, ಹಿಂದೂಗಳು, ಕಾರ್ಯಕರ್ತರು ಎಲ್ಲರೂ ದಯವಿಟ್ಟು ಬಿ ಜೆ ಪಿಗೆ ಮತ ನೀಡಿ.
ನಮ್ಮ ತುಮಕೂರಿನಲ್ಲಿ ಸೋಮಣ್ಣ ಅವ್ರು ಬರಲೇಬೇಕು.
ಮೋದಿಯವ್ರಿಗೆ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಎಲ್ಲ ಕೊರಟಗೆರೆ, ಮಧುಗಿರಿ, ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, ತಿಪಟೂರು, ತುಮಕೂರು, ತುಮಕೂರು ಗ್ರಾಮಾಂತರ ಎಲ್ಲ ಸೋಮಣ್ಣವ್ರಿಗೆ ಚೆನ್ನಾಗಿದೆ.
ಸರ್ ಇಲ್ಲಿ ಒಂದು ಓಕೆ ಕೆಲಸ
ಯಾರು ಇದು ಬರೋದೇ ಇಲ್ಲ. ಮೋದಿ ಕೆಲಸ ಮಾಡೋರು ಮೋದಿ ಮೇಯ್ನು.
ಕಳೆದ
ಸೋಮಣ್ಣವ್ರಿಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಲ್ಲ. ಚೆನ್ನಾಗಿದೆ. ಎಲ್ಲರೂ ಮೋದಿ, ದೇಶ ಉಳಿಬೇಕು, ಮೋದಿಗೆ ಓಟ್ ಹಾಕ್ಬೇಕು ಅಂತ ಮೇಯ್ನ್ ಎಲ್ಲ ಕಡೆನೂ ಹೇಳ್ತಾರೆ. ಯಾವುದು ಮುದ್ದಹನುಮೇಗೌಡ ಐದು ವರ್ಷ ಏನೂ ಮಾಡಿಲ್ಲ ತುಮಕೂರಿಗೆ. ಅದು ತಂದಿದ್ದಾರೆ, ಚೆನ್ನಾಗಿ ತುಮಕೂರು ಡೆವಲಪ್ ಆಗಿದೆ.
ಓಕೆ ಹೆದ್ದಾರಿ,
ಪಾರ್ಕುಗಳು, ಇದು stadium stadium
ಹೆದ್ದಾರಿ, ಪಾರ್ಕುಗಳು,
smart
smart city ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
smart city
ಎಲ್ಲ ಬಿಜೆಪಿ ಪಕ್ಷದ
B J P ಪಕ್ಷದಿಂದಲೇ ಆಗಿದೆ.
ಎಲ್ಲ B J P, ಎಲ್ಲ B J percent plus point. J D ಎಸ್ನವರೇ number one ಆಗಿ ಬಿ ಜೆ ಪಿನವ್ರಿಗಿಂತ ಕೆಲಸ ಮಾಡ್ತಾಯಿದ್ದಾರೆ ಎಲ್ಲ ಇದು ಜಿಲ್ಲೆ ತಾಲೂಕಲ್ಲೂ. ನಾವು ಒಂದರಿಂದ ಎರಡು ಲಕ್ಷದಲ್ಲಿ ಲೀಡಲ್ಲಿ ಸೋಮಣ್ಣವ್ರು ಗೆಲ್ತಾರೆ ಅಂತ ನಮ್ಮ ಅಭಿಪ್ರಾಯ. ಯಾವ ಥರ ಮಾಡಿದ್ದಾರೆ ಹಾಸ್ಪಿಟ್ಲು ಅವೆಲ್ಲ ಎಲ್ಲ ಗೋವಿಂದರಾಜ ನಗರ ಮಾದರಿ ನಗರವಾಗಿ ಮಾಡಿದ್ದಾರೆ.
ಓಕೆ
ಅದನ್ನು ನೋಡ್ಕೊಂಡು ಜನ ಎಲ್ಲ ಓಟ್ ಹಾಕ್ತಾರೆ.
ಆಮೇಲೆ
ಕೊರಟಗೆರೆ ತಾಲೂಕಿಗೆ ಎರಡು ಸಾವಿರ ಮನೆ ಹಾಕ್ಕೊಟ್ಟಿದ್ದಾರೆ ಕೊರಟಗೆರೆ ತಾಲೂಕಿಗೆ.
ಓಕೆ
ಆಮೇಲೆ ಎಲ್ಲ ಮಠಗಳಿಗೆ ಎಲ್ಲ ಇದು ಮಾಡ್ತಿದ್ದಾರೆ.
ಸರ್ ಮುದ್ದೊಮ್ಮೆ
ಐದು ಯೋಜನೆಗಳು ಕೊಟ್ಟೆ ಜನನೆಲ್ಲ ಮೂದೇವಿಗಳು ಮಾಡಿಬಿಟ್ಟಿದ್ದಾರೆ.
ಹ್ಞೂ ಓಕೆ
ಏನು ಕೆಲಸ ಮಾಡ್ದಂಗೆ ಸುಮ್ಮನೆ ಓಡಾಡ್ಕೊಂಡು ಬಸ್ಸಲ್ಲಿ ಫ್ರೀಯಾಗಿ ಹೋಯ್ತಿದ್ದ ಓಡಾಡ್ಕೊಂಡು ಒಂದು ಒಬ್ಬರು ಕೆಲಸ ಮಾಡ್ದಂಗೆ ಮಾಡಿಬಿಟ್ಟಿದ್ದಾರೆ ಜನಗಳಿಗೆ.
ಓಕೆ
ಯಾವುದೇ ಕಾರಣಕ್ಕೆ ಅವ್ರು ಹೇಳಿರೋ ಲಕ್ಷ ರೂಪಾಯಿ ಯಾವುದೇ ಕಾರಣಕ್ಕೆ ಕೊಡೋಕ್ಕಾಗಲ್ಲ. ನಮ್ಮ ಕೇಂದ್ರದ ಬಜೆಟ್ಗಿಂತ ಡಬ್ಬಲ್ ಆಗುತ್ತೆ. ಚಂಬು ಕಾಂಗ್ರೆಸ್ನವ್ರು ಕೊಟ್ಟಿದ್ದು, ಬಿ ಜೆ ಪಿಯವರು ಅಕ್ಷಯ ಪಾತ್ರೆ ಮಾಡಿರೋದು ಅದು.
ಹೌದು.
ಹಂಡ್ರೆಡ್ ಪರ್ಸೆಂಟ್ ಮತದಾನ ಮಾಡಬೇಕು,
ವಿನಂತಿ ಎಲ್ಲರಿಗೂ.
ಮೋದಿಗಿನ ಬಲಪಡಿಸ್ಬೇಕು. ನಾನ್ನೂರು ಸೀಟು ಬಿ ಜೆ ಪಿ ಬರಬೇಕು. ಸಲಿಕರಲ್ಲ ಅಂತ ಹೇಳಿದರೆ ರಾಹುಲ್ ಗಾಂಧಿ ಅಮೇಥಿಯಿಂದ ಬಂದು ತಮಿಳು ಕೇರಳದಲ್ಲಿ ನಿಂತಿದ್ದಾರೆ.
ಹೌದು
ಆಮೇಲೆ ಇಂದಿರಾ ಗಾಂಧಿ ಅಮೇಥಿಯಿಂದಲೇ ಬಂದು ಚಿಕ್ಕಮಂಗ್ಳೂರಿನಲ್ಲಿ ನಿಂತಿದ್ರು. ಅವರು ಅವಾಗ ಸಲಿಕೆ ಆಗ್ತಿರ್ಲಿಲ್ವಾ?
ಆಮೇಲೆ ಸೋನಿಯಾ ಗಾಂಧಿ ಬಳ್ಳಾರಿನಲ್ಲಿ ಬಂದು ನಿಂತರು. ಅವಾಗ ಅವರು ಹೊರಗಡೆ ಆಗ್ತಿರ್ಲಿಲ್ವ? ಅದು ಸ್ಥಳೀಕರು ಅಂದರೆ ಕಾಯ್ತಾರೆ. ಅವರು ಕರ್ನಾಟಕದವರು, ಕರ್ನಾಟಕದವ್ರು ಎಲ್ಲಿ ಬೇಕಾದ್ರೂ ಕರ್ನಾಟಕದಲ್ಲಿ ನಿಲ್ಬೋದು. ಅಭಿವೃದ್ಧಿ ಅಭಿವೃದ್ಧಿನೇ ಮುಖ್ಯ. ಆದ್ದರಿಂದ ಬಿ ಜೆ ಪಿಗೆ ಎಲ್ಲರೂ ದಯವಿಟ್ಟು ಓಟ್ ಹಾಕಿ.
ದಯವಿಟ್ಟು ಎಲ್ಲರೂ ಯುವಕರು, ಹಿಂದೂಗಳು, ಕಾರ್ಯಕರ್ತರು ಎಲ್ಲರೂ ದಯವಿಟ್ಟು ಬಿ ಜೆ ಪಿಗೆ ಮತ ನೀಡಿ. ಯಾರು ಈಗ ಫಸ್ಟ್ ಟೈಮ್ ವೋಟರ್ ಇದ್ದಾರೆ, ಯಾರು ಖಂಡಿತ ಮಿಸ್ ಮಾಡ್ದಂಗೆ ಬಿ ಜೆ ಪಿಗೆ ಹಾಕಿ ಅಂತ ಕೇಳ್ಕೊತೀನಿ. ಮೋದಿ ಅವರಿಗೆ ಬಲ ಕೊಡಿ. ಅವರ ಅಭಿವೃದ್ಧಿ ಕಾರ್ಯ ನಮ್ಮ ಇಡೀ ದೇಶದಲ್ಲಿ ಮುಂಚೆ ಯಾವುದೇ ಎಪ್ಪತ್ತು ವರ್ಷದಲ್ಲಿ ಯಾರೂ ಗುರುತಿಸಿರಲಿಲ್ಲ ನಮ್ಮ ಇಂಡಿಯಾನ. ಈಗ ನಮಗೆ ಎಲ್ಲ ಗುರುತು, ನಮ್ಮ ಯುವಕರಿಗೆ ನಾವು ಮುಂದೆ ಪೀಳಿಗೆಗಳಿಗೆ ಒಂದು ಉದ್ಯೋಗ ಆಗಲಿ ಎಲ್ಲ ನಾವು ಹೋಗಿ ಬಂದರೂ ಬೆಲೆ ಬರಬೇಕು ಅಂದರೆ ಇದು ಬಿ ಜೆ ಪಿ ಬರಲೇಬೇಕು. ದಯವಿಟ್ಟು ಎಲ್ಲರೂ ಬಿ ಜೆ ಪಿಗೆ ಮತ ನೀಡಿ.
ಎಲ್ಲರಿಗೂ ನಮಸ್ಕಾರ.
ಬರ್ರಿ.
ಆ, ನಾನು Rotary elect president, Inner Wheel past president, J C A Tumakuru past president. ನಾವೆಲ್ಲರಿಗೂ ಏನು ಹೇಳೋದು ಅಂತಂದರೆ, ನಿಜವಾಗ್ಲೂ ನಮ್ಮ ಸಮಾಜ ಉಳಿಬೇಕು, ನಾವು ಉಳಿಬೇಕು ಅಂದರೆ ನಮ್ಮ ಓಟು ತುಂಬ ಅವಶ್ಯಕತೆ ಇದೆ. ನಾವು ಮತ ಏನಿದ್ರು ಬಿ ಜೆ ಪಿಗೆ ಮಾಡಬೇಕು. ಯಾಕೆಂದರೆ ನೀವು ಮೊನ್ನೆನೇ ನೋಡಿದ್ರೆ ನೇಹ ಅನ್ನೋ ಹುಡುಗಿಗೆ ಯಾವ ಥರ ಕೊಲೆ ಮಾಡಿದ್ದಾರೆ ಅಂದ್ಬಿಟ್ಟು. ಏನು ಮುಸ್ಲಿಮ್ಸ್, ನಾವು ಮುಸ್ಲಿಂ ಬಗ್ಗೆ ವಿರೋಧ ಮಾಡ್ತಾ ಇಲ್ಲ, ಎಲ್ಲ ಏನು ಮಾಡ್ತಿದ್ದಾರೆ ಅಂದ್ಬಿಟ್ಟು. ಆದ್ದರಿಂದ ನಾವು ಇವತ್ತು ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಬೇರೆ ಇಟ್ಕೊಂಡಿದ್ದೀವಿ. ದಯವಿಟ್ಟು ನಾವು ಉಳಿಬೇಕು ಅಂದರೆ ಮೋದಿಯವರು ಬರಬೇಕು. ನಮ್ಮ ತುಮಕೂರಿನಲ್ಲಿ ಸೋಮಣ್ಣ ಅವ್ರು ಬರಲೇಬೇಕು. ಸೋಮಣ್ಣ ಅವರು ಇಲ್ಲಿಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀರಾ? ಸೋಮಣ್ಣ ಅವರು ಎರಡು ಕೋಟಿ ಕೊಟ್ಟು ಮನೆ ತಗೊಂಡಿದ್ದಾರೆ ನಮಗೋಸ್ಕರ, ನಾವಿದ್ದು ಇಲ್ಲಿ ಸೇವೆ ಮಾಡಬೇಕು ಅಂದ್ಬಿಟ್ಟು. ಆಲ್ರೆಡಿ ಅವರು ಯಾರು ಗುರುತಿಸ್ಬೇಕಾಗಿಲ್ಲ. ಗೋವಿಂದರಾಜ ನಗರದಲ್ಲಿ ಸರ್ ಹೇಳ್ದಂಗೆ ಎಷ್ಟು ಯೋಜನೆಗಳು ಮಾಡಿದ್ದಾರೆ, ಅದಕ್ಕಿನ್ನ ಡಬಲ್ ಮಾಡ್ತಾರೆ ನಮ್ಮ ತುಮಕೂರಿನಲ್ಲಿ ಯೋಜನೆಗಳನ್ನ. ದಯವಿಟ್ಟು ಎಲ್ಲ ಮನೆಯಲ್ಲೇ ಇರಬೇಡಿ. ಮತ ಬರೋದು ವರ್ಷಕ್ಕೊಂದು, ಐದು ವರ್ಷಕ್ಕೊಂದ್ಸರಿ. ದಯವಿಟ್ಟು ಎಲ್ಲ ಬಂದು ಮತ ಹಾಕಿ. ಮನೆಯಲ್ಲಿ ರಜಾ ಇದೆ ಅಂತೆಲ್ಲ ಕೂರಬೇಡಿ. ನಾವು ಕೇಳೋದೇನಂದ್ರೆ ಎಲ್ಲ ಬಂದು ಮತ ಹಾಕಬೇಕು ಅಂತ, ಬಿ ಜೆ ಪಿ ಬಿ ಜೆ ಪಿಗೆ ಮತ ಮಾಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.